ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹತ್ತನೆಯ ತರಗತಿಯ ಕನ್ನಡದ ಪುಸ್ತಕದಲ್ಲಿ ಪಠ್ಯಪೂರಕ ಅಧ್ಯಯನ ಭಾಗ ಒಂದು ವಸಂತ ಮುಖ ತೋರಲಿಲ್ಲ, ಬರೆದವರು ವಿಜಯಶ್ರೀ ಸಬರದವರು. ಅಧ್ಯಯನವನ್ನು ಅದರ ಸಾರಾಂಶವನ್ನು ನೋಡ್ತಾ ಹೋಗುವ. ವಸಂತ ಮುಖ ತೋರಲಿಲ್ಲ. ಮನೆಯ ಅಂಗಳದಲ್ಲಿರುವ ಮಾವಿನ ಮರ ಚಿಗುರಿದೆ. ಹೂವು ಕಾಯಿಗಳಿಂದ ತುಂಬಿ ನಿಂತಿದೆ. ಹಕ್ಕಿಗಳು ಹಾರಾಡುತ್ತಿವೆ. ಕೋಗಿಲೆಗಳು ಇಂಪಾಗಿ ಹಾಡುತ್ತಿವೆ. ಭೂಮಿಯೇ ವಸಂತನ ಆಗಮನದ ಸಂಭ್ರಮವನ್ನು ಪ್ರದರ್ಶಿಸುತ್ತಿದೆ. ಇಂತಹ ಸಮಯದಲ್ಲೂ ಈ ಚಿಕ್ಕ ಹುಡುಗಿಗೆ ಏನಾಗಿದೆ? ಎಲ್ಲೆಡೆಗಳಲ್ಲೂ ಸಡಗರ ವೈಭವಗಳು ಕಾಣುತ್ತಿವೆ. ಬಣ್ಣದ ಚಿಟ್ಟೆ ನವಿಲುಗಳ ಚಿತ್ರಗಳು ಮೂಡುತ್ತಿವೆ. ಮನೆಯ ಹೊರಗೆ ಹಸುಗೂಸು ಮುಸುರೆ ತಿಕ್ಕುತ್ತಿದ್ದಾಳೆ. ಬಾಗಿಲಿನಲ್ಲಿ ಮಾವಿನ ಎಲೆಗಳ ತೋರಣ, ಮಲ್ಲಿಗೆ ಹೂವಿನ ಮಾಲೆಗಳು ಶೋಭಿಸುತ್ತಿದೆ. ರಂಗವಲ್ಲಿ ಹೊಳೆಯುತ್ತಿದೆ. ಮುಂಜಾನೆಯ ಎಳೆಯ ಸೂರ್ಯ ಥಳಥಳಿಸುತ್ತಿದ್ದಾನೆ. ಈ ಎಲ್ಲವನ್ನು ಕಂಡ ಆ ಎಳೆಯಳು ಏನನ್ನೂ ಹೇಳಲಾಗದೆ ಅಚ್ಚರಿ ಪಡುತ್ತಾ ತಿರು ತಿರುಗಿ ನೋಡುತ್ತಿದ್ದಾಳೆ. ಅವಳ ಅಮ್ಮ ಗುಡಿಸಲಿನಲ್ಲಿ ಉಬ್ಬಸ ಬಿಡುತ್ತಾ ಮಲಗಿದ್ದಾಳೆ. ಅವಳುಟ್ಟ ಸೀರೆಯಲ್ಲಿ ತೂತುಗಳು ಬಿದ್ದಿದೆ. ಸೀರೆಯು ಹರಿದಿದೆ. ಗುಡಿಸಲ ಗೋಡೆಗಳು ಸುಣ್ಣ ಬಳಿಯದೆ ಕಪ್ಪಾಗಿವೆ. ಗುಡಿಸಲ ಒಳಗೆ ಕಗ್ಗತ್ತಲೆ ತುಂಬಿದೆ. ವಸಂತನಿಗೂ ಒಳಗೆ ಹೋಗಲು ಭಯವಾಗುತ್ತಿದೆ. ಕಮ್ಮಾರ, ಕುಂಬಾರ, ನೇಕಾರ ಕೇರಿಯ ಜನ ಯಾರಿಗೂ ಕೆಲಸವಿಲ್ಲ. ಇವರ ಯಾರ ಗುಡಿಸಲಿನಲ್ಲಿಯೂ ಒಲೆ ಉರಿಯಲಿಲ್ಲ, ಅಡುಗೆ ಮಾಡಲಿಲ್ಲ. ಇವರಾರಿಗೂ ವಸಂತನ ದರ್ಶನವಾಗಲಿಲ್ಲ. ಗುಡಿಸಲಿನ ಒಳಗೆ ಬರಲು ವಸಂತನಿಗೆ ಭಯವಾಯಿತೆ? ಹರಿದು ಹೋದ ಬಟ್ಟೆಗಳನ್ನು ಕಂಡು ಅವನಿಗೆ ದುಃಖವಾಯಿತೆ? ಚಿಕ್ಕ ಹುಡುಗಿಗೆ ಈ ಪ್ರಶ್ನೆಗಳು ಕಾಡುತ್ತಿದೆ. ಈ ಅಧ್ಯಯನದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು. ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಪುಟ್ಟ ಪೋರಿ ಮನೆಯ ಹೊರಗೆ ಮುಸುರೆ ಪಾತ್ರಗಳನ್ನು ತಿಕ್ಕಿ ತೊಳೆಯುತ್ತಿದ್ದಾಳೆ. ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಅಮ್ಮ ಗುಡಿಸಲಿನಲ್ಲಿ ಗುರೂತ ಮಲಗಿದ್ದಾಳೆ. ಯಾರಿಗೆ ವಸಂತ ಮುಖ ತೋರಲಿಲ್ಲ? ಕಮ್ಮಾರ, ಕುಂಬಾರ, ನೇಕಾರ ಕೇರಿಯ ಜನರಿಗೆ ವಸಂತ ಮುಖ ತೋರಲಿಲ್ಲ. ಪುಟ್ಟಿಯ ಪ್ರಶ್ನೆಗಳೇನು? ಗುಡಿಸಲು ಒಳಗೆ ಬರಲು ವಸಂತ ಹೆದರಿಕೊಂಡನೆ? ಹರಿದು ಹೋದ ಚಿಂದಿ ಬಟ್ಟೆಗಳನ್ನು ಕಂಡು ಅವನು ದುಃಖಿಸಿದನೆ? ಇದು ಪುಟ್ಟಿಯ ಪ್ರಶ್ನೆಯಾಗಿದೆ. ಬಾಲರವಿ ಎಲ್ಲಿ ಸೊರಗಿದ್ದಾನೆ? ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ಇನ್ನು ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡುವ.
ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ವಸಂತ ಋತುವಿನ ಆಗಮನ ಕಾಲದಲ್ಲಿ ಪ್ರಕೃತಿಯಲ್ಲಿ ಬ ಆಗುವ ಬದಲಾವಣೆಗಳನ್ನು, ಜನರು ವಸಂತನನ್ನು ಸ್ವಾಗತಿಸುವ ಬಗೆಯನ್ನು ಈ ಕವನದಲ್ಲಿ ಸೂಚ್ಯವಾಗಿ ವರ್ಣಿಸಲಾಗಿದೆ. ಮಾವಿನ ಮರಗಳು ಚಿಗುರಿ ಹೂ ಕಾಯಿಗಳಿಂದ ಮೈ ತುಂಬಿ ನಿಂತಿರುತ್ತವೆ. ಪಕ್ಷಿಗಳು ಮರದಿಂದ ಮರಕ್ಕೆ ಹಾರುತ್ತಾ ನಲಿದಾಡುತ್ತವೆ. ಕೋಗಿಲೆಗಳು ಸಂತಸದಿಂದ ಹಾಡುತ್ತಿರುತ್ತವೆ. ಮನೆಯ ಬಾಗಿಲಿಗೆ ಮನೆಯ ಮಾವಿನ ಎಲೆಯ ತೋರಣ, ಮಲ್ಲಿಗೆ ಹೂವಿನ ಮಾಲೆಗಳಿಂದ ಅಲಂಕರಿಸುತ್ತಾರೆ. ಸುಂದರವಾದ ರಂಗವಲ್ಲಿಯನ್ನು ಹಾಕಿರುತ್ತಾರೆ. ಮುಂಜಾನೆಯ ಬಾಲರವಿ ಹೊಳೆಯುತ್ತಿರುತ್ತಾನೆ. ಈ ಬಗೆಯಲ್ಲಿ ಈ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಗುಡಿಸಲೊಳಗೆ ಬರಲು ವಸಂತನಿಗೆ ಏಕೆ ಹೆದರಿಕೆ? ಗುಡಿಸಲೊಳಗೆ ಪುಟ್ಟ ಪೋರಿಯ ತಾಯಿ ಗುರು ಗುರೂತಾ ಮಲಗಿದ್ದಾಳೆ. ಅವಳ ಹರುಕು ಸೀರೆಯ ತೂತಿನೊಳಗಿನಿಂದ ಎಳೆಯ ಬಿಸಿಲು ಸೊರಗಿದಂತೆ ಕಾಣುತ್ತಿದೆ. ಗುಡಿಸಲ ಗೋಡೆಗಳು ಸುಣ್ಣ ಬಳಿಯದೆ ಕಳೆಗುಂದಿದೆ. ಒಳಗೆ ಕತ್ತಲೆ ತುಂಬಿದೆ. ಅಂತಹ ಗುಡಿಸಲಿನೊಳಗೆ ಬರಲು ವಸಂತನಿಗೆ ಹೆದರಿಕೆಯಾಗುತ್ತಿದೆ. ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ವಸಂತನಿಗೂ ಹೆದರಿಕೆಯಾದದ್ದು ಯಾಕೆ? ಗುಡಿಸಲಿನಲ್ಲಿ ಅಮ್ಮ ಗುಡಿಸಲಿನಲ್ಲಿ ಅಮ್ಮ ಉಬ್ಬಸ ಬಿಡುತ್ತಾ ಗುರೂತಾ ಅಮ್ಮ ಮಲಗಿದ್ದಾಳೆ. ತೂತು ಬಿದ್ದ ಸೀರೆಯಲ್ಲಿ ಬಾಲರವಿ ಸೊರಗಿದ್ದಾನೆ. ಸುಣ್ಣ ಕಾಣದ ಗೋಡೆಗಳು ಮುಖ ಮುಚ್ಚಿಕೊಂಡಿವೆ. ಕತ್ತಲೆ ಗವ್ವೆನ್ನುವ ಗುಡಿಸಲೊಳಗೆ ಬರಲು ವಸಂತನಿಗೂ ಹೆದರಿಕೆ. ಒಡೆಯನ ಮನೆಯ ಅಂಗಳದ ಪ್ರಕೃತಿ ಸೌಂದರ್ಯ ಪುಟ್ಟ ಪೋರಿಗೆ ಹೇಗೆ ಕಂಡುಬಂದಿತು? ಒಡೆಯನ ಮನೆಯ ಅಂಗಳದಲ್ಲಿರುವ ಮಾವಿನ ಮರ ಚಿಗುರಿದೆ, ಹೂ ಕಾಯಿಗಳಿಂದ ತುಂಬಿ ನಿಂತಿದೆ. ಹಕ್ಕಿಗಳು ಹಾರಾಡುತ್ತಿವೆ, ಕೋಗಿಲೆಗಳು ಇಂಪಾಗಿ ಹಾಡುತ್ತಿದೆ. ಭೂಮಿಯೇ ವಸಂತನ ಆಗಮನದ ಸಂಭ್ರಮವನ್ನು ಪ್ರದರ್ಶಿಸುತ್ತಿದೆ. ಎಲ್ಲೆಡೆಗಳಲ್ಲೂ ಸಡಗರ ವೈಭವಗಳು ಕಾಣುತ್ತಿವೆ. ಬಣ್ಣದ ಚಿಟ್ಟೆ ನವಿಲುಗಳ ಚಿತ್ರಗಳು ಮೂಡುತ್ತಿದೆ. ಇಂತಹ ಪ್ರಕೃತಿ ಸೌಂದರ್ಯವನ್ನು ಪುಟ್ಟ ಪೋರಿ ಕಾಣುತ್ತಾಳೆ. ಇವಿಷ್ಟು ನಮ್ಮ ವಸಂತ ಮುಖ ತೋರಲಿಲ್ಲ ಎನ್ನುವ ಕವನದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಹಾಗೂ ಸಾರಾಂಶವಾಗಿದೆ. ಸ್ನೇಹಿತರೆ, ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.